part 1, ನನ್ನ ಹೆತ್ತವರ ಮನೆ ಎಂಬ ಪುಸ್ತಕದಲ್ಲಿ. ಇಂದು ಅದೃಷ್ಟವು ಬ್ರೌನೌ ಆನ್ the ಇನ್ ಅನ್ನು ನನ್ನ ಜನ್ಮಸ್ಥಳವಾಗಿ ನೇಮಿಸಿದ್ದು ನನ್ನ ಅದೃಷ್ಟ. ಏಕೆಂದರೆ ಆ ಸಣ್ಣ ಪಟ್ಟಣವು ಆ ಎರಡು ರಾಜ್ಯಗಳ ನಡುವಿನ ಗಡಿಯಲ್ಲಿದೆ. ಅದರ ಪುನರ್ಮಿಲನವು, ಕನಿಷ್ಠ ಯುವ ಪೀಳಿಗೆಯ ನಮಗೆ, ನಾವು ನಮ್ಮ ಜೀವನವನ್ನು ಮುಡಿಪಾಗಿಡಬೇಕಾದ ಕಾರ್ಯವೆಂದು ತೋರುತ್ತದೆ ಮತ್ತು ಇದಕ್ಕಾಗಿ ಸಾಧ್ಯವಿರುವ ಎಲ್ಲಾ ವಿಧಾನಗಳನ್ನು ಬಳಸಬೇಕು. ಜರ್ಮನ್ ಆಸ್ಟ್ರಿಯಾವನ್ನು ಮಹಾನ್ ಜರ್ಮನ್ ಮಾತೃಭೂಮಿಗೆ ಪುನಃಸ್ಥಾಪಿಸಬೇಕು. ಮತ್ತು ಯಾವುದೇ ಆರ್ಥಿಕ ಲೆಕ್ಕಾಚಾರದ ಆಧಾರದ ಮೇಲೆ ಅಲ್ಲ. ಇಲ್ಲ, ಇಲ್ಲ. ಒಕ್ಕೂಟವು ಆರ್ಥಿಕ ಉದಾಸೀನತೆಯ ವಿಷಯವಾಗಿದ್ದರೂ ಮತ್ತು ಆರ್ಥಿಕ ದೃಷ್ಟಿಕೋನದಿಂದ ಅದು ಅನನುಕೂಲಕರವಾಗಿದ್ದರೂ ಸಹ, ಅದು ನಡೆಯಬೇಕು. ಒಂದೇ ರಕ್ತದ ಜನರು ಒಂದೇ ರೈಕ್ನಲ್ಲಿರಬೇಕು. ಜರ್ಮನ್ ಜನರು ತಮ್ಮ ಎಲ್ಲಾ ಮಕ್ಕಳನ್ನು ಒಂದೇ ರಾಜ್ಯದಲ್ಲಿ ಒಟ್ಟುಗೂಡಿಸುವವರೆಗೆ ವಸಾಹತುಶಾಹಿ ನೀತಿಯಲ್ಲಿ ತೊಡಗಿಸಿಕೊಳ್ಳುವ ಹಕ್ಕನ್ನು ಹೊಂದಿರುವುದಿಲ್ಲ. ರೈಕ್ನ ಪ್ರದೇಶವು ಎಲ್ಲಾ ಜರ್ಮನ್ನರನ್ನು ಅಪ್ಪಿಕೊಂಡು ಅವರಿಗೆ ಜೀವನೋಪಾಯವನ್ನು ಖಚಿತಪಡಿಸಿಕೊಳ್ಳಲು ಸಾಧ್ಯವಾಗದಿದ್ದಾಗ, ವಿದೇಶಿ ಪ್ರದೇಶವನ್ನು ಸ್ವಾಧೀನಪಡಿಸಿಕೊಳ್ಳುವ ಜನರ ಅಗತ್ಯದಿಂದ ಮಾತ್ರ ನೈತಿಕ ಹಕ್ಕು ಉದ್ಭವಿಸಬಹುದು. ನೇಗಿಲು ನಂತರ ಕತ್ತಿಯಾಗುತ್ತದೆ ಮತ್ತು ಯುದ್ಧದ ಕಣ್ಣೀರು ಮುಂದಿನ ಪೀಳಿಗೆಗೆ ದೈನಂದಿನ ಆಹಾರವನ್ನು ಉತ್ಪಾದಿಸುತ್ತದೆ. ಮತ್ತು ಆದ್ದರಿಂದ ಈ ಸಣ್ಣ ಗಡಿನಾಡು ಪಟ್ಟಣವು ಒಂದು ದೊಡ್ಡ ಕಾರ್ಯದ ಸಂಕೇತವಾಗಿ ನನಗೆ ಕಾಣಿಸಿಕೊಂಡಿತು. ಆದರೆ ಇನ್ನೊಂದು ವಿಷಯದಲ್ಲೂ ಇದು ನಮ್ಮ ದಿನಗಳಿಗೆ ಅನ್ವಯಿಸುವ ಪಾಠವನ್ನು ಸೂಚಿಸುತ್ತದೆ. 100 ವರ್ಷಗಳ ಹಿಂದೆ ಈ ಪ್ರತ್ಯೇಕ ಸ್ಥಳವು ಇಡೀ ಜರ್ಮನ್ ರಾಷ್ಟ್ರದ ಮೇಲೆ ಪರಿಣಾಮ ಬೀರಿದ ದುರಂತ ವಿಪತ್ತಿನ ದೃಶ್ಯವಾಗಿತ್ತು ಮತ್ತು ಕನಿಷ್ಠ ಜರ್ಮನ್ ಇತಿಹಾಸದ ವರ್ಷಗಳಲ್ಲಿ ಶಾಶ್ವತವಾಗಿ ನೆನಪಿನಲ್ಲಿ ಉಳಿಯುತ್ತದೆ. ನಮ್ಮ ಪಿತೃಭೂಮಿಯ ಆಳವಾದ ಅವಮಾನದ ಸಮಯದಲ್ಲಿ, ರಾಜಿಯಾಗದ ರಾಷ್ಟ್ರೀಯವಾದಿ ಮತ್ತು ಫ್ರೆಂಚ್ ಶತ್ರುವಾಗಿದ್ದ ಪುಸ್ತಕ ಮಾರಾಟಗಾರ ಜೋಹಾನ್ಸ್ ಪಾಮ್ ಅವರನ್ನು ಇಲ್ಲಿ ಕೊಲ್ಲಲಾಯಿತು, ಏಕೆಂದರೆ ಅವರು ಜರ್ಮನಿಯನ್ನು ಚೆನ್ನಾಗಿ ಪ್ರೀತಿಸುವ ದುರದೃಷ್ಟವನ್ನು ಹೊಂದಿದ್ದರು. ಅವರು ತಮ್ಮ ಸಹಚರರ ಹೆಸರುಗಳನ್ನು ಅಥವಾ ಈ ಸಂಬಂಧಕ್ಕೆ ಮುಖ್ಯವಾಗಿ ಕಾರಣರಾದ ಪ್ರಾಂಶುಪಾಲರ ಹೆಸರುಗಳನ್ನು ಬಹಿರಂಗಪಡಿಸಲು ಮೊಂಡುತನದಿಂದ ನಿರಾಕರಿಸಿದರು. ಲಿಯೋ ಸ್ಪ್ಲಾಗೆಟರ್ನೊಂದಿಗೆ ಅದು ಸಂಭವಿಸಿದಂತೆಯೇ, ಎರಡನೆಯವರಂತೆ ಮೊದಲನೆಯವರನ್ನು ಸರ್ಕಾರಿ ಏಜೆಂಟ್ ಫ್ರೆಂಚ್ಗೆ ಖಂಡಿಸಿದರು. ಆ ಸಂದರ್ಭದಲ್ಲಿ ಅಗೌರವದ ಖ್ಯಾತಿಯನ್ನು ಗಳಿಸಿದವರು ಆಗ್ಸ್ಬರ್ಗ್ನ ಪೊಲೀಸ್ ನಿರ್ದೇಶಕರು ಮತ್ತು ನಂತರದಲ್ಲಿ ಹೇರ್ ಸೆವೆರಿಂಗ್ ಆಡಳಿತದಡಿಯಲ್ಲಿ ರೈಕ್ನ ನವ ಜರ್ಮನ್ ಅಧಿಕಾರಿಗಳು ಅನುಸರಿಸಬೇಕಾದ ಮಾದರಿಯನ್ನು ಸ್ಥಾಪಿಸಿದರು. ಇನ್ನಲ್ಲಿರುವ ಈ ಸಣ್ಣ ಪಟ್ಟಣದಲ್ಲಿ, ಜರ್ಮನ್ ಹುತಾತ್ಮರ ಸ್ಮರಣೆಯಿಂದ ಪ್ರಭಾವಿತರಾಗಿ, ರಕ್ತದಿಂದ ಬವೇರಿಯನ್ ಆದರೆ ಆಸ್ಟ್ರಿಯನ್ ರಾಜ್ಯದ ಆಳ್ವಿಕೆಯಲ್ಲಿರುವ ಪಟ್ಟಣದಲ್ಲಿ, ನನ್ನ ಹೆತ್ತವರು ಕಳೆದ ಶತಮಾನದ ಅಂತ್ಯದ ವೇಳೆಗೆ ನೆಲೆಸಿದ್ದರು. ನನ್ನ ತಂದೆ ಒಬ್ಬ ನಾಗರಿಕ ಸೇವಕರಾಗಿದ್ದರು, ಅವರು ತಮ್ಮ ಕರ್ತವ್ಯಗಳನ್ನು ಬಹಳ ಆತ್ಮಸಾಕ್ಷಿಯಾಗಿ ಪೂರೈಸಿದರು. ನನ್ನ ತಾಯಿ ಮನೆಯನ್ನು ನೋಡಿಕೊಳ್ಳುತ್ತಿದ್ದರು ಮತ್ತು ಪ್ರೀತಿಯಿಂದ ತಮ್ಮ ಮಕ್ಕಳ ಆರೈಕೆಗೆ ತಮ್ಮನ್ನು ಅರ್ಪಿಸಿಕೊಂಡರು. ಆ ಅವಧಿಯಿಂದ ನನ್ನ ನೆನಪಿನಲ್ಲಿ ಹೆಚ್ಚಿನದನ್ನು ಉಳಿಸಿಕೊಂಡಿಲ್ಲ, ಏಕೆಂದರೆ ಕೆಲವು ವರ್ಷಗಳ ನಂತರ ನನ್ನ ತಂದೆ ನಾನು ತುಂಬಾ ಪ್ರೀತಿಸುತ್ತಿದ್ದ ಆ ಗಡಿ ಪಟ್ಟಣವನ್ನು ಬಿಟ್ಟು ಇನ್ ಕಣಿವೆಯ ಕೆಳಗೆ ಪಾಸೌದಲ್ಲಿ ಹೊಸ ಹುದ್ದೆಯನ್ನು ವಹಿಸಿಕೊಳ್ಳಬೇಕಾಯಿತು, ಆದ್ದರಿಂದ ವಾಸ್ತವವಾಗಿ ಜರ್ಮನಿಯಲ್ಲಿಯೇ. ಆ ದಿನಗಳಲ್ಲಿ ಆಸ್ಟ್ರಿಯನ್ ನಾಗರಿಕ ಸೇವಕನಿಗೆ ನಿಯತಕಾಲಿಕವಾಗಿ ಒಂದು ಹುದ್ದೆಯಿಂದ ಮತ್ತೊಂದು ಹುದ್ದೆಗೆ ವರ್ಗಾವಣೆಯಾಗುವುದು ಸಾಮಾನ್ಯ ವಿಧಿಯಾಗಿತ್ತು. ಪಸ್ಸೌಗೆ ಬಂದ ಸ್ವಲ್ಪ ಸಮಯದ ನಂತರ ನನ್ನ ತಂದೆಯನ್ನು ಲಿಂಜ್ಗೆ ವರ್ಗಾಯಿಸಲಾಯಿತು ಮತ್ತು ಅಲ್ಲಿಯೇ ಅವರು ಅಂತಿಮವಾಗಿ ನಿವೃತ್ತರಾಗಿ ತಮ್ಮ ಪಿಂಚಣಿಯಲ್ಲಿ ಬದುಕಲು ಹೋದರು. ಆದರೆ ಇದರ ಅರ್ಥ ಆ ವೃದ್ಧ ಸಂಭಾವಿತ ವ್ಯಕ್ತಿ ಈಗ ತನ್ನ ಶ್ರಮದಿಂದ ವಿಶ್ರಾಂತಿ ಪಡೆಯುತ್ತಾನೆ ಎಂದಲ್ಲ. ಅವರು ಬಡ ಗುಡಿಸಲಿನ ಮಗರಾಗಿದ್ದರು ಮತ್ತು ಇನ್ನೂ ಹುಡುಗನಾಗಿದ್ದಾಗ ಅವರು ಚಂಚಲರಾಗಿ ಮನೆ ಬಿಟ್ಟು ಹೋದರು. ಅವರು ಕೇವಲ 13 ವರ್ಷ ವಯಸ್ಸಿನವರಾಗಿದ್ದಾಗ ಅವರು ತಮ್ಮ ಚೀಲವನ್ನು ಕಟ್ಟಿಕೊಂಡು ತಮ್ಮ ಸ್ಥಳೀಯ ಅರಣ್ಯ ಪ್ಯಾರಿಷ್ನಿಂದ ಹೊರಟರು. ಅನುಭವ ದಿಂದ ಮಾತನಾಡಬಲ್ಲ ಗ್ರಾಮಸ್ಥರ ನಿರಾಕರಣೆಯ ಹೊರತಾಗಿಯೂ. ಅವರು ವಿಯೆನ್ನಾಕ್ಕೆ ಅಲ್ಲಿ ಒಂದು ವ್ಯಾಪಾರವನ್ನು ಕಲಿಯಲು ಹೋದರು. ಇದು ಕಳೆದ ಶತಮಾನದ 50ನೇ ವರ್ಷದಲ್ಲಿತ್ತು. ಮನೆ ಬಿಟ್ಟು ಅಪರಿಚಿತರನ್ನು ಎದುರಿಸಲು ನಿರ್ಧರಿಸುವುದು ಒಂದು ನೋವಿನ ಪ್ರಯೋಗವಾಗಿತ್ತು, ಮೂರು ಗುಲ್ಡೆನ್ಗಳನ್ನು ಜೇಬಿನಲ್ಲಿ ಇಟ್ಟುಕೊಂಡು. 13 ವರ್ಷದ ಹುಡುಗ 17 ವರ್ಷದ ಹುಡುಗನಾಗಿದ್ದಾಗ ಮತ್ತು ಕುಶಲಕರ್ಮಿಯಾಗಿ ತನ್ನ ಶಿಷ್ಯವೃತ್ತಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾದಾಗ ಅವನು ತೃಪ್ತನಾಗಿರಲಿಲ್ಲ. ಇದಕ್ಕೆ ತದ್ವಿರುದ್ಧವಾಗಿ, ಆ ಅವಧಿಯ ನಿರಂತರ ಆರ್ಥಿಕ ಖಿನ್ನತೆ ಮತ್ತು ನಿರಂತರ ಕೊರತೆ ಮತ್ತು ದುಃಖವು ವ್ಯಾಪಾರದಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು ಉನ್ನತವಾದದ್ದಕ್ಕಾಗಿ ಶ್ರಮಿಸುವ ಅವರ ನಿರ್ಣಯವನ್ನು ಬಲಪಡಿಸಿತು. ಒಬ್ಬ ಬಾಲಕನಾಗಿದ್ದಾಗ, ತನ್ನ ಸ್ವಂತ ಹಳ್ಳಿಯಲ್ಲಿ ಪ್ಯಾರಿಷ್ ಪಾದ್ರಿಯ ಸ್ಥಾನವು ಮಾನವ ಸಾಧನೆಯ ಪ್ರಮಾಣದಲ್ಲಿ ಅತ್ಯುನ್ನತವಾಗಿದೆ ಎಂದು ಅವನಿಗೆ ತೋರುತ್ತಿತ್ತು. ಆದರೆ ಈಗ ದೊಡ್ಡ ನಗರವು ತನ್ನ ದೃಷ್ಟಿಕೋನವನ್ನು ವಿಸ್ತರಿಸಿದ್ದರಿಂದ, ಯುವಕನು ಎಲ್ಲಕ್ಕಿಂತ ಅತ್ಯುನ್ನತ ಎಂದು ರಾಜ್ಯ ಅಧಿಕಾರಿಯ ಘನತೆಯನ್ನು ಗೌರವಿಸಿದನು. ದುಃಖ ಮತ್ತು ತೊಂದರೆಗಳು ಈಗಾಗಲೇ ವಯಸ್ಸಾದ ವ್ಯಕ್ತಿಯ ದೃಢತೆಯಿಂದ, 17 ವರ್ಷದ ಯುವಕನು ತನ್ನ ಹೊಸ ಯೋಜನೆಯನ್ನು ಹಠಮಾರಿಯಾಗಿ ಪ್ರಾರಂಭಿಸಿದನು ಮತ್ತು ಅವನು ಗೆಲ್ಲುವವರೆಗೂ ಅದನ್ನು ಮುಂದುವರಿಸಿದನು. ಅವನು ನಾಗರಿಕ ಸೇವಕನಾದನು. ಅವನು ಏನಾಗಬೇಕೆಂದು ನಿರ್ಧರಿಸಿದ್ದನೋ ಅದನ್ನು ಮಾಡುವಲ್ಲಿ ಯಶಸ್ವಿಯಾದಾಗ ಅವನಿಗೆ ಸುಮಾರು 23 ವರ್ಷ ವಯಸ್ಸಾಗಿತ್ತು ಎಂದು ನಾನು ಭಾವಿಸುತ್ತೇನೆ. ಹೀಗೆ ಅವನು ಬಡ ಹುಡುಗನಾಗಿದ್ದಾಗ ತಾನು ಯಾರಾದರೂ ಆಗುವವರೆಗೆ ತನ್ನ ಸ್ವಂತ ಹಳ್ಳಿಗೆ ಹಿಂತಿರುಗುವುದಿಲ್ಲ ಎಂದು ನೀಡಿದ ಭರವಸೆಯನ್ನು ಪೂರೈಸಲು ಸಾಧ್ಯವಾಯಿತು. ಅವನು ತನ್ನ ಅಂತ್ಯವನ್ನು ಸಾಧಿಸಿದ್ದನು. ಆದರೆ ಹಳ್ಳಿಯಲ್ಲಿ ಅವನನ್ನು ಚಿಕ್ಕ ಹುಡುಗ ಎಂದು ನೆನಪಿಸಿಕೊಂಡವರು ಯಾರೂ ಇರಲಿಲ್ಲ ಮತ್ತು ಹಳ್ಳಿಯೇ ಅವನಿಗೆ ವಿಚಿತ್ರವಾಗಿತ್ತು. ಕೊನೆಗೂ, ಅವನಿಗೆ 56 ವರ್ಷವಾದಾಗ, ಅವನು ತನ್ನ ಸಕ್ರಿಯ ವೃತ್ತಿಜೀವನವನ್ನು ತ್ಯಜಿಸಿದನು. ಆದರೆ ಒಂದು ದಿನವೂ ಸುಮ್ಮನಿರಲು ಅವನಿಗೆ ಸಾಧ್ಯವಾಗಲಿಲ್ಲ. ಅಪ್ಪರ್ ಆಸ್ಟ್ರಿಯಾದ ಲ್ಯಾಂಬಾಚ್ ಎಂಬ ಸಣ್ಣ ಮಾರುಕಟ್ಟೆ ಪಟ್ಟಣದ ಹೊರವಲಯದಲ್ಲಿ ಅವನು ಒಂದು ಜಮೀನನ್ನು ಖರೀದಿಸಿ ಅದನ್ನು ಸ್ವತಃ ಉಳುಮೆ ಮಾಡಿದನು. ಹೀಗೆ, ದೀರ್ಘ ಮತ್ತು ಕಠಿಣ ಪರಿಶ್ರಮದ ವೃತ್ತಿಜೀವನದ ಕೊನೆಯಲ್ಲಿ, ಅವನು ತನ್ನ ತಂದೆ ನಡೆಸುತ್ತಿದ್ದ ಜೀವನಕ್ಕೆ ಮರಳಿದನು.
ಈ ಅವಧಿಯಲ್ಲಿಯೇ ನಾನು ಮೊದಲು ನನ್ನದೇ ಆದ ಆದರ್ಶಗಳನ್ನು ಹೊಂದಲು ಪ್ರಾರಂಭಿಸಿದೆ. ನಾನು ಶಾಲೆಯಿಂದ ದೀರ್ಘ ರಸ್ತೆಯಲ್ಲಿ, ಬಯಲಿನಲ್ಲಿ ಓಡಾಡುತ್ತಾ ಮತ್ತು ಕೆಲವು ಕಠಿಣ ಹುಡುಗರೊಂದಿಗೆ ಬೆರೆಯುತ್ತಾ ಸಾಕಷ್ಟು ಸಮಯವನ್ನು ಕಳೆದೆ. ಇದು ನನ್ನ ತಾಯಿಗೆ ಅನೇಕ ಆತಂಕದ ಕ್ಷಣಗಳನ್ನು ಉಂಟುಮಾಡಿತು. ಇದೆಲ್ಲವೂ ನನ್ನನ್ನು ಮನೆಯಲ್ಲಿಯೇ ಇರುವಿಕೆಯ ವಿರುದ್ಧವಾಗಿ ಮಾಡಿತು. ಜೀವನದಲ್ಲಿ ವೃತ್ತಿಯನ್ನು ಆಯ್ಕೆ ಮಾಡುವ ಪ್ರಶ್ನೆಗೆ ನಾನು ಯಾವುದೇ ಗಂಭೀರ ಚಿಂತನೆಯನ್ನು ನೀಡಲಿಲ್ಲ, ಆದರೆ ನನ್ನ ತಂದೆ ಅನುಸರಿಸುತ್ತಿದ್ದ ವೃತ್ತಿಯ ಬಗ್ಗೆ ನನಗೆ ಖಂಡಿತವಾಗಿಯೂ ಸಹಾನುಭೂತಿ ಇರಲಿಲ್ಲ. ನನ್ನ ಒಡನಾಡಿಗಳೊಂದಿಗೆ ನಾನು ಹೊಂದಿದ್ದ ಹೆಚ್ಚು ಕಡಿಮೆ ಕಠಿಣ ವಾದಗಳ ಸಮಯದಲ್ಲಿ ಮಾತನಾಡುವ ಸಹಜ ಪ್ರತಿಭೆ ಈಗ ಬೆಳೆಯಲು ಮತ್ತು ರೂಪುಗೊಳ್ಳಲು ಪ್ರಾರಂಭಿಸಿತು ಎಂದು ನಾನು ಭಾವಿಸುತ್ತೇನೆ. ನಾನು ಶಾಲೆಯಲ್ಲಿ ಚೆನ್ನಾಗಿ ಮತ್ತು ಸುಲಭವಾಗಿ ಕಲಿತ ಬಾಲ ನಾಯಕನಾಗಿದ್ದೆ, ಆದರೆ ಅದನ್ನು ನಿರ್ವಹಿಸುವುದು ಕಷ್ಟಕರವಾಗಿತ್ತು. ನನ್ನ ಬಿಡುವಿನ ವೇಳೆಯಲ್ಲಿ ನಾನು ಲ್ಯಾಂಬಾಚ್ನಲ್ಲಿರುವ ಮಠದ ಚರ್ಚ್ನ ಗಾಯಕವೃಂದದಲ್ಲಿ ಹಾಡುವುದನ್ನು ಅಭ್ಯಾಸ ಮಾಡುತ್ತಿದ್ದೆ. ಮತ್ತು ಹೀಗಾಗಿ ಚರ್ಚ್ ಸಮಾರಂಭದ ಭವ್ಯ ವೈಭವದಿಂದ ಭಾವನಾತ್ಮಕವಾಗಿ ಪ್ರಭಾವಿತನಾಗಲು ನಾನು ತುಂಬಾ ಅನುಕೂಲಕರ ಸ್ಥಾನದಲ್ಲಿ ಇರಿಸಲ್ಪಟ್ಟೆ. ವಿನಮ್ರ ಹಳ್ಳಿಯ ಪಾದ್ರಿಯ ಸ್ಥಾನವು ನನ್ನ ತಂದೆಗೆ ಅವರ ಬಾಲ್ಯದ ದಿನಗಳಲ್ಲಿ ಕಾಣಿಸಿಕೊಂಡಂತೆ, ಮಠಾಧೀಶರು ಶ್ರಮಿಸಲು ಯೋಗ್ಯವಾದ ಅತ್ಯುನ್ನತ ಮಾನವ ಆದರ್ಶವನ್ನು ಪ್ರತಿನಿಧಿಸುತ್ತಾರೆ ಎಂದು ನೋಡುವುದಕ್ಕಿಂತ ನನಗೆ ಹೆಚ್ಚು ನೈಸರ್ಗಿಕವಾದದ್ದು ಇನ್ನೊಂದಿಲ್ಲವೇ? ಕನಿಷ್ಠ, ಅದು ಸ್ವಲ್ಪ ಸಮಯದವರೆಗೆ ನನ್ನ ಕಲ್ಪನೆಯಾಗಿತ್ತು. ಆದರೆ ನನ್ನ ತಂದೆಯೊಂದಿಗಿನ ನನ್ನ ಬಾಲ್ಯದ ವಿವಾದಗಳು ಅವನ ಮಗನ ವಾಗ್ಮಿ ಪ್ರತಿಭೆಯನ್ನು ಮೆಚ್ಚುವಂತೆ ಮಾಡಲಿಲ್ಲ, ಅವುಗಳಲ್ಲಿ ಅಂತಹ ವೃತ್ತಿಜೀವನಕ್ಕೆ ಅನುಕೂಲಕರ ಭರವಸೆಯನ್ನು ಕಾಣುವಂತೆ ಮಾಡಲಿಲ್ಲ. ಮತ್ತು ಆದ್ದರಿಂದ ಆ ಸಮಯದಲ್ಲಿ ನನ್ನ ತಲೆಯಲ್ಲಿದ್ದ ಬಾಲಿಶ ವಿಚಾರಗಳನ್ನು ಅವನು ಸ್ವಾಭಾವಿಕವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ನನ್ನ ಪಾತ್ರದಲ್ಲಿನ ಈ ವಿರೋಧಾಭಾಸವು ಅವನನ್ನು ಸ್ವಲ್ಪ ಆತಂಕಕ್ಕೆ ಒಳಪಡಿಸಿತು. ವಾಸ್ತವವಾಗಿ, ಅಂತಹ ವೃತ್ತಿಯ ನಂತರದ ಆ ಕ್ಷಣಿಕ ಹಂಬಲವು ಶೀಘ್ರದಲ್ಲೇ ನನ್ನ ಮನೋಧರ್ಮಕ್ಕೆ ಸೂಕ್ತವಾದ ಭರವಸೆಗಳಿಗೆ ದಾರಿ ಮಾಡಿಕೊಟ್ಟಿತು. ನನ್ನ ತಂದೆಯ ಪುಸ್ತಕಗಳನ್ನು ಬ್ರೌಸ್ ಮಾಡುವಾಗ, ಮಿಲಿಟರಿ ವಿಷಯಗಳೊಂದಿಗೆ ವ್ಯವಹರಿಸಿದ ಕೆಲವು ಪ್ರಕಟಣೆಗಳನ್ನು ನಾನು ಆಕಸ್ಮಿಕವಾಗಿ ನೋಡಿದೆ. ಈ ಪ್ರಕಟಣೆಗಳಲ್ಲಿ 1870ರಿಂದ 71ರ ಫ್ರಾಂಕೋ ಜರ್ಮನ್ ಯುದ್ಧದ ಜನಪ್ರಿಯ ಇತಿಹಾಸವಾಗಿತ್ತು. ಇದು ಆ ವರ್ಷಗಳ ಸಚಿತ್ರ ನಿಯತಕಾಲಿಕದ ಎರಡು ಸಂಪುಟಗಳನ್ನು ಒಳಗೊಂಡಿತ್ತು. ಇವು ನನ್ನ ನೆಚ್ಚಿನ ಓದುವಿಕೆಯಾದವು. ಸ್ವಲ್ಪ ಸಮಯದ ನಂತರ ಆ ಮಹಾನ್ ಮತ್ತು ವೀರೋಚಿತ ಸಂಘರ್ಷವು ನನ್ನ ಮನಸ್ಸಿನಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಳ್ಳಲು ಪ್ರಾರಂಭಿಸಿತು. ಮತ್ತು ಆ ಸಮಯದಿಂದ ನಾನು ಯುದ್ಧ ಅಥವಾ ಮಿಲಿಟರಿ ವ್ಯವಹಾರಗಳೊಂದಿಗೆ ಯಾವುದೇ ರೀತಿಯಲ್ಲಿ ಸಂಪರ್ಕ ಹೊಂದಿದ ಎಲ್ಲದರ ಬಗ್ಗೆ ಹೆಚ್ಚು ಹೆಚ್ಚು ಉತ್ಸಾಹಭರಿತನಾದೆ. ಆದರೆ ಫ್ರಾಂಕೋ ಜರ್ಮನ್ ಯುದ್ಧದ ಈ ಕಥೆಯು ಇತರ ಕಾರಣಗಳಲ್ಲಿಯೂ ನನಗೆ ವಿಶೇಷ ಮಹತ್ವದ್ದಾಗಿತ್ತು. ಮೊದಲ ಬಾರಿಗೆ, ಮತ್ತು ಇನ್ನೂ ಸ್ವಲ್ಪ ಅಸ್ಪಷ್ಟ ರೀತಿಯಲ್ಲಿ, ಪ್ರಶ್ನೆಯು ತನ್ನನ್ನು ತಾನೇ ಪ್ರಸ್ತುತಪಡಿಸಲು ಪ್ರಾರಂಭಿಸಿತು: ಆ ಯುದ್ಧವನ್ನು ನಡೆಸಿದ ಜರ್ಮನ್ನರು ಮತ್ತು ಇತರ ಜರ್ಮನ್ನರ ನಡುವೆ ವ್ಯತ್ಯಾಸವಿದೆಯೇ, ಮತ್ತು ಇದ್ದರೆ, ಅದು ಏನು?
ಆಸ್ಟ್ರಿಯಾ ಕೂಡ ಅದರಲ್ಲಿ ಏಕೆ ಭಾಗವಹಿಸಲಿಲ್ಲ? ನನ್ನ ತಂದೆ ಮತ್ತು ಉಳಿದವರೆಲ್ಲರೂ ಆ ಹೋರಾಟದಲ್ಲಿ ಏಕೆ ಹೋರಾಡಲಿಲ್ಲ? ನಾವು ಇತರ ಜರ್ಮನ್ನರಂತೆಯೇ ಅಲ್ಲವೇ? ನಾವೆಲ್ಲರೂ ಒಟ್ಟಿಗೆ ಸೇರಿಲ್ಲವೇ? ಈ ಸಮಸ್ಯೆ ನನ್ನ ಸಣ್ಣ ಮೆದುಳನ್ನು ಕೆರಳಿಸಲು ಪ್ರಾರಂಭಿಸಿದ್ದು ಅದೇ ಮೊದಲ ಬಾರಿಗೆ. ಮತ್ತು ನಾನು ತುಂಬಾ ತಾತ್ಕಾಲಿಕವಾಗಿ ಕೇಳಿದ ಪ್ರಶ್ನೆಗಳಿಗೆ ನೀಡಲಾದ ಉತ್ತರಗಳಿಂದ, ಎಲ್ಲಾ ಜರ್ಮನ್ನರು ಬಿಸ್ಮಾರ್ಕ್ ಸಾಮ್ರಾಜ್ಯಕ್ಕೆ ಸೇರುವ ಅದೃಷ್ಟವನ್ನು ಹೊಂದಿಲ್ಲ ಎಂಬ ಸತ್ಯವನ್ನು ರಹಸ್ಯ ಅಸೂಯೆಯಿಂದ ಒಪ್ಪಿಕೊಳ್ಳಬೇಕಾಯಿತು. ಇದು ನನಗೆ ಅರ್ಥವಾಗದ ವಿಷಯವಾಗಿತ್ತು. ನಾನು ಅಧ್ಯಯನ ಮಾಡಬೇಕೆಂದು ನಿರ್ಧರಿಸಲಾಯಿತು. ನನ್ನ ಒಟ್ಟಾರೆ ಪಾತ್ರವನ್ನು, ವಿಶೇಷವಾಗಿ ನನ್ನ ಮನೋಧರ್ಮವನ್ನು ಪರಿಗಣಿಸಿ, ಲೈಸಿಯಂನಲ್ಲಿ ಅಧ್ಯಯನ ಮಾಡಿದ ಶಾಸ್ತ್ರೀಯ ವಿಷಯಗಳು ನನ್ನ ನೈಸರ್ಗಿಕ ಪ್ರತಿಭೆಗಳಿಗೆ ಹೊಂದಿಕೆಯಾಗುವುದಿಲ್ಲ ಎಂದು ನನ್ನ ತಂದೆ ನಿರ್ಧರಿಸಿದರು. ರಿಯಲ್ ಸ್ಕೂಲ್ ಟಿಪ್ಪಣಿ 2 ನನಗೆ ಹೆಚ್ಚು ಸರಿಹೊಂದುತ್ತದೆ ಎಂದು ಅವರು ಭಾವಿಸಿದರು. ಚಿತ್ರಕಲೆಯಲ್ಲಿ ನನ್ನ ಸ್ಪಷ್ಟ ಪ್ರತಿಭೆ ಆ ದೃಷ್ಟಿಕೋನದಲ್ಲಿ ಅವರನ್ನು ದೃಢಪಡಿಸಿತು, ಏಕೆಂದರೆ ಅವರ ಅಭಿಪ್ರಾಯದಲ್ಲಿ ಚಿತ್ರಕಲೆ ಆಸ್ಟ್ರಿಯನ್ ಜಿಮ್ನಾಷಿಯಂನಲ್ಲಿ ಹೆಚ್ಚು ನಿರ್ಲಕ್ಷಿಸಲ್ಪಟ್ಟ ವಿಷಯವಾಗಿತ್ತು. ಬಹುಶಃ ಅವರು ಸ್ವತಃ ಪ್ರಯಾಣಿಸಿದ ಕಠಿಣ ಹಾದಿಯ ನೆನಪುಗಳು ಶಾಸ್ತ್ರೀಯ ಅಧ್ಯಯನಗಳನ್ನು ಅಪ್ರಾಯೋಗಿಕವೆಂದು ನೋಡುವಂತೆ ಮಾಡಲು ಮತ್ತು ಅದಕ್ಕೆ ಅನುಗುಣವಾಗಿ ಅವುಗಳಿಗೆ ಕಡಿಮೆ ಮೌಲ್ಯವನ್ನು ನೀಡಲು ಕಾರಣವಾಯಿತು. ಅವರ ಮನಸ್ಸಿನ ಹಿಂದೆ ಅವರ ಮಗ ಕೂಡ ಸರ್ಕಾರದ ಅಧಿಕಾರಿಯಾಗಬೇಕು ಎಂಬ ಆಲೋಚನೆ ಇತ್ತು. ವಾಸ್ತವವಾಗಿ ಅವರು ನನಗಾಗಿ ಆ ವೃತ್ತಿಯನ್ನು ನಿರ್ಧರಿಸಿದ್ದರು. ಸ್ವಂತ ವೃತ್ತಿಜೀವನವನ್ನು ಮಾಡಿಕೊಳ್ಳುವಲ್ಲಿ ಅವರು ಹೆಣಗಾಡಬೇಕಾದ ತೊಂದರೆಗಳು ಅವರು ಸಾಧಿಸಿದ್ದನ್ನು ಅತಿಯಾಗಿ ಅಂದಾಜು ಮಾಡಲು ಕಾರಣವಾಯಿತು. ಏಕೆಂದರೆ ಇದು ಅವರ ಸ್ವಂತ ಅವಿಶ್ರಾಂತ ಉದ್ಯಮ ಮತ್ತು ಶಕ್ತಿಯ ಫಲಿತಾಂಶವಾಗಿದೆ. ಸ್ವಯಂ ನಿರ್ಮಿತ ಮನುಷ್ಯನ ವಿಶಿಷ್ಟ ಹೆಮ್ಮೆಯು ಅವರ ಮಗ ಅದೇ ಕರೆಯನ್ನು ಅನುಸರಿಸಬೇಕು ಮತ್ತು ಸಾಧ್ಯವಾದರೆ ಅದರಲ್ಲಿ ಉನ್ನತ ಸ್ಥಾನಕ್ಕೆ ಏರಬೇಕು ಎಂಬ ಕಲ್ಪನೆಯ ಕಡೆಗೆ ಅವರನ್ನು ಪ್ರೇರೇಪಿಸಿತು. ಇದಲ್ಲದೆ, ತನ್ನ ಸ್ವಂತ ಜೀವನದ ಉದ್ಯಮದ ಫಲಿತಾಂಶಗಳು ತನ್ನ ಮಗನನ್ನು ಅದೇ ವೃತ್ತಿಜೀವನದಲ್ಲಿ ಮುನ್ನಡೆಸಲು ಅನುಕೂಲವಾಗುವಂತೆ ಮಾಡಿದೆ ಎಂಬ ಪರಿಗಣನೆಯಿಂದ ಈ ಕಲ್ಪನೆಯು ಬಲಗೊಂಡಿತು. ಅವನಿಗೆ ಜೀವನದಲ್ಲಿ ಎಲ್ಲವನ್ನೂ ಅರ್ಥೈಸಿದ್ದನ್ನು ನಾನು ತಿರಸ್ಕರಿಸಬಹುದೆಂದು ಊಹಿಸಲು ಅವನಿಗೆ ಅಸಮರ್ಥನಾಗಿದ್ದನು. ನನ್ನ ತಂದೆಯ ನಿರ್ಧಾರ ಸರಳ, ಖಚಿತ, ಸ್ಪಷ್ಟ ಮತ್ತು ಅವನ ದೃಷ್ಟಿಯಲ್ಲಿ ಅದು ಸಾಮಾನ್ಯವೆಂದು ಪರಿಗಣಿಸಬೇಕಾದ ವಿಷಯವಾಗಿತ್ತು. ಅಸ್ತಿತ್ವಕ್ಕಾಗಿ ತನ್ನದೇ ಆದ ಕಠಿಣ ಹೋರಾಟದ ಕಾರಣದಿಂದಾಗಿ ಸರ್ವಾಧಿಕಾರಿಯಾದ ಅಂತಹ ಸ್ವಭಾವದ ವ್ಯಕ್ತಿ. ಅನನುಭವಿ ಮತ್ತು ಬೇಜವಾಬ್ದಾರಿಯುತ ಯುವ ಸಹೋದ್ಯೋಗಿಗಳು ತಮ್ಮ ಸ್ವಂತ ವೃತ್ತಿಜೀವನವನ್ನು ಆಯ್ಕೆ ಮಾಡಲು ಅವಕಾಶ ನೀಡುವ ಬಗ್ಗೆ ಯೋಚಿಸಲು ಸಾಧ್ಯವಾಗಲಿಲ್ಲ. ತನ್ನ ಸ್ವಂತ ಮಗನ ಭವಿಷ್ಯಕ್ಕೆ ಸಂಬಂಧಿಸಿದಂತೆ ಪೋಷಕರ ಅಧಿಕಾರ ಮತ್ತು ಜವಾಬ್ದಾರಿಯನ್ನು ಚಲಾಯಿಸುವಲ್ಲಿ ಅಂತಹ ರೀತಿಯಲ್ಲಿ ವರ್ತಿಸುವುದು ಗಂಭೀರ ಮತ್ತು ಖಂಡನೀಯ ದೌರ್ಬಲ್ಯವಾಗುತ್ತಿತ್ತು. ಅವನ ವಿಶಿಷ್ಟ ಕರ್ತವ್ಯ ಪ್ರಜ್ಞೆಗೆ ಸಂಪೂರ್ಣವಾಗಿ ಹೊಂದಿಕೆಯಾಗುವುದಿಲ್ಲ. ಮತ್ತು ಅದು ಬೇರೆಯದೇ ಆಗಿರಬೇಕು. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ, ಆಗ ನನಗೆ 11 ವರ್ಷ, ನಾನು ಬಹಿರಂಗ ವಿರೋಧಕ್ಕೆ ಒತ್ತಾಯಿಸಲ್ಪಟ್ಟಂತೆ ಭಾಸವಾಯಿತು. ನನ್ನ ತಂದೆ ತನ್ನ ಯೋಜನೆಗಳು ಮತ್ತು ಅಭಿಪ್ರಾಯಗಳನ್ನು ಕಾರ್ಯರೂಪಕ್ಕೆ ತರುವ ಬಗ್ಗೆ ಎಷ್ಟೇ ಕಠಿಣ ಮತ್ತು ದೃಢನಿಶ್ಚಯ ಹೊಂದಿದ್ದರು.
ಅವರ ಮಗ ತಾನು ಕಡಿಮೆ ಅಥವಾ ಮೌಲ್ಯವನ್ನು ಹೊಂದಿರುವ ವಿಚಾರಗಳನ್ನು ಸ್ವೀಕರಿಸಲು ನಿರಾಕರಿಸುವಲ್ಲಿ ಅಷ್ಟೇ ಹಠಮಾರಿ. ನಾನು ನಾಗರಿಕ ಸೇವಕನಾಗುವುದಿಲ್ಲ. ಯಾವುದೇ ರೀತಿಯ ಮನವೊಲಿಕೆ ಮತ್ತು ಯಾವುದೇ ಪ್ರಮಾಣದ ಗಂಭೀರ ಎಚ್ಚರಿಕೆಗಳು ಆ ವಿರೋಧವನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ನಾನು ಯಾವುದೇ ಕಾರಣಕ್ಕೂ ರಾಜ್ಯ ಅಧಿಕಾರಿಯಾಗುವುದಿಲ್ಲ. ನನ್ನ ತಂದೆ ತನ್ನ ಸ್ವಂತ ವೃತ್ತಿಜೀವನವನ್ನು ನನ್ನ ಮೇಲೆ ಚಿತ್ರಿಸುವ ಮೂಲಕ ಆ ವೃತ್ತಿಯ ಬಗ್ಗೆ ಪ್ರೀತಿ ಅಥವಾ ಒಲವು ಮೂಡಿಸಲು ಮಾಡಿದ ಎಲ್ಲಾ ಪ್ರಯತ್ನಗಳು ವಿರುದ್ಧ ಪರಿಣಾಮವನ್ನು ಬೀರಿದವು. ಒಂದು ದಿನ ನನ್ನನ್ನು ಕಚೇರಿ ಸ್ಟೂಲ್ಗೆ ಬಂಧಿಸಬಹುದು, ನನ್ನ ಸ್ವಂತ ಸಮಯವನ್ನು ವಿಲೇವಾರಿ ಮಾಡಲು ಸಾಧ್ಯವಿಲ್ಲ, ಆದರೆ ನನ್ನ ಇಡೀ ಜೀವನವನ್ನು ಫಾರ್ಮ್ಗಳನ್ನು ಭರ್ತಿ ಮಾಡಲು ಒತ್ತಾಯಿಸಲಾಗುತ್ತದೆ ಎಂದು ಯೋಚಿಸುವುದು ನನಗೆ ವಾಕರಿಕೆ ತರಿಸಿತು. ಆ ಪದದ ಪ್ರಸ್ತುತ ಅರ್ಥದಲ್ಲಿ ಒಳ್ಳೆಯ ಹುಡುಗ ಎಂದು ಕರೆಯಲ್ಪಡುವ ಯುವಕನ ಮನಸ್ಸಿನಲ್ಲಿ ಅಂತಹ ನಿರೀಕ್ಷೆಯು ಯಾವ ರೀತಿಯ ಆಲೋಚನೆಗಳನ್ನು ಜಾಗೃತಗೊಳಿಸಿತು ಎಂದು ಒಬ್ಬರು ಊಹಿಸಬಹುದು. ನಮಗೆ ನೀಡಲಾದ ಹಾಸ್ಯಾಸ್ಪದವಾಗಿ ಸುಲಭವಾದ ಶಾಲಾ ಕೆಲಸಗಳು ಮನೆಯಲ್ಲಿರುವುದಕ್ಕಿಂತ ಹೆಚ್ಚು ಸಮಯವನ್ನು ತೆರೆದ ಗಾಳಿಯಲ್ಲಿ ಕಳೆಯಲು ನನಗೆ ಸಾಧ್ಯವಾಗಿಸಿತು. ಇಂದು, ನನ್ನ ಬಾಲ್ಯದ ದಿನಗಳಿಂದಲೂ ನನ್ನ ರಾಜಕೀಯ ವಿರೋಧಿಗಳು ನನ್ನ ಜೀವನದಲ್ಲಿ ಶ್ರದ್ಧೆಯಿಂದ ಪರಿಶೀಲಿಸುತ್ತಿರುವಾಗ, ಈ ಹಿಟ್ಲರ್ ತನ್ನ ಯೌವನದಲ್ಲಿ ಯಾವ ಕುಖ್ಯಾತ ತಂತ್ರಗಳನ್ನು ಅಭ್ಯಾಸ ಮಾಡಿದ್ದನೆಂದು ಅಂತಿಮವಾಗಿ ಸಾಬೀತುಪಡಿಸಲು ಸಾಧ್ಯವಾಗುವಂತೆ. ಆ ಸಂತೋಷದ ದಿನಗಳನ್ನು ಹಿಂತಿರುಗಿ ನೋಡಿದಾಗ ಮತ್ತು ಅವುಗಳ ನೆನಪುಗಳು ಸಹಾಯಕವಾಗಿದ್ದಕ್ಕಾಗಿ ನಾನು ಸ್ವರ್ಗಕ್ಕೆ ಧನ್ಯವಾದ ಹೇಳುತ್ತೇನೆ. ಆಗ ಹೊಲಗಳು ಮತ್ತು ಕಾಡುಗಳು ಎಲ್ಲಾ ವಿವಾದಗಳನ್ನು ಹೋರಾಡುವ ಭೂಪ್ರದೇಶವಾಗಿತ್ತು. ರಿಯಲ್ ಸ್ಕೂಲ್ಗೆ ಹಾಜರಾಗುವುದರಿಂದಲೂ ನನ್ನ ಸಮಯ ಕಳೆಯುವ ವಿಧಾನವನ್ನು ಬದಲಾಯಿಸಲು ಸಾಧ್ಯವಾಗಲಿಲ್ಲ. ಆದರೆ ಈಗ ನಾನು ಹೋರಾಡಲು ಮತ್ತೊಂದು ಹೋರಾಟವಿತ್ತು. ರಾಜ್ಯ ಅಧಿಕಾರಿಯನ್ನು ಮಾಡುವ ತಂದೆಯ ಯೋಜನೆಯು ಅಮೂರ್ತವಾಗಿ ನನ್ನ ಸ್ವಂತ ಒಲವುಗಳಿಗೆ ವಿರುದ್ಧವಾಗಿರುವವರೆಗೆ ಸಂಘರ್ಷವನ್ನು ಸಹಿಸಿಕೊಳ್ಳುವುದು ಸುಲಭವಾಗಿತ್ತು. ನನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ಬಗ್ಗೆ ನಾನು ವಿವೇಚನಾಯುಕ್ತವಾಗಿರಬಹುದು ಮತ್ತು ಹೀಗಾಗಿ ನಿರಂತರವಾಗಿ ಪುನರಾವರ್ತಿತ ವಿವಾದಗಳನ್ನು ತಪ್ಪಿಸಬಹುದು. ಸರ್ಕಾರಿ ಅಧಿಕಾರಿಯಾಗದಿರಲು ನನ್ನ ಸ್ವಂತ ನಿರ್ಣಯವು ಸದ್ಯಕ್ಕೆ ನನ್ನ ಮನಸ್ಸನ್ನು ಸಂಪೂರ್ಣವಾಗಿ ವಿಶ್ರಾಂತಿಯಲ್ಲಿಡಲು ಸಾಕಾಗಿತ್ತು. ನಾನು ಆ ನಿರ್ಣಯವನ್ನು ನಿರ್ದಾಕ್ಷಿಣ್ಯವಾಗಿ ಹಿಡಿದಿಟ್ಟುಕೊಂಡೆ. ಆದರೆ ನನ್ನದೇ ಆದ ಸಕಾರಾತ್ಮಕ ಯೋಜನೆಯನ್ನು ಹೊಂದಿದ್ದಾಗ ಪರಿಸ್ಥಿತಿ ಹೆಚ್ಚು ಕಷ್ಟಕರವಾಯಿತು. ಅದನ್ನು ನಾನು ನನ್ನ ತಂದೆಗೆ ಪ್ರತಿ ಸಲಹೆಯಾಗಿ ಪ್ರಸ್ತುತಪಡಿಸಬಹುದು. ಇದು ನಾನು 12 ವರ್ಷದವನಿದ್ದಾಗ ಸಂಭವಿಸಿತು. ಅದು ಹೇಗೆ ಬಂತು ಎಂದು ನಾನು ಈಗ ನಿಖರವಾಗಿ ಹೇಳಲಾರೆ. ಆದರೆ ಒಂದು ದಿನ ನಾನು ವರ್ಣಚಿತ್ರಕಾರನಾಗುತ್ತೇನೆ ಎಂದು ನನಗೆ ಸ್ಪಷ್ಟವಾಯಿತು, ನನ್ನ ಪ್ರಕಾರ ಕಲಾವಿದ. ನನಗೆ ಚಿತ್ರ ಬಿಡಿಸುವ ಸಾಮರ್ಥ್ಯವಿತ್ತು ಎಂಬುದು ಒಪ್ಪಿಕೊಂಡ ಸತ್ಯ. ನನ್ನ ತಂದೆ ನನ್ನನ್ನು ರಿಯಲ್ ಸ್ಕೂಲ್ಗೆ ಕಳುಹಿಸಲು ಇದು ಒಂದು ಕಾರಣವಾಗಿತ್ತು. ಆದರೆ ಆ ಪ್ರತಿಭೆಯನ್ನು ನಾನು ಚಿತ್ರಕಲೆಯನ್ನು ವೃತ್ತಿಪರ ವೃತ್ತಿಜೀವನವನ್ನಾಗಿ ತೆಗೆದುಕೊಳ್ಳುವ ರೀತಿಯಲ್ಲಿ ಬೆಳೆಸಿಕೊಳ್ಳಬೇಕೆಂದು ಅವರು ಎಂದಿಗೂ ಯೋಚಿಸಿರಲಿಲ್ಲ. ಇದಕ್ಕೆ ತದ್ವಿರುದ್ಧ.
ಅವರ ನೆಚ್ಚಿನ ಯೋಜನೆಯನ್ನು ಅಳವಡಿಸಿಕೊಳ್ಳಲು ನಾನು ಮತ್ತೆ ನಿರಾಕರಿಸಿದ ಪರಿಣಾಮವಾಗಿ, ನನ್ನ ತಂದೆ ಮೊದಲ ಬಾರಿಗೆ ನಾನು ನಿಜವಾಗಿಯೂ ಏನಾಗಬೇಕೆಂದು ಬಯಸುತ್ತೇನೆ ಎಂದು ಕೇಳಿದಾಗ, ನಾನು ಈಗಾಗಲೇ ರೂಪಿಸಿಕೊಂಡಿದ್ದ ನಿರ್ಣಯವು ಬಹುತೇಕ ಸ್ವಯಂಚಾಲಿತವಾಗಿ ವ್ಯಕ್ತವಾಯಿತು. ಸ್ವಲ್ಪ ಸಮಯದವರೆಗೆ ನನ್ನ ತಂದೆ ಮೂಕನಾಗಿದ್ದನು. "ಚಿತ್ರಕಾರನ? ಕಲಾವಿದ ಚಿತ್ರಕಾರನ?" ಅವರು ಉದ್ಗರಿಸಿದರು. ನಾನು ಉತ್ತಮ ಮನಸ್ಥಿತಿಯಲ್ಲಿದ್ದೇನೆಯೇ ಎಂದು ಅವರು ಆಶ್ಚರ್ಯಪಟ್ಟರು. ಅವರು ನನ್ನ ಮಾತುಗಳನ್ನು ಸರಿಯಾಗಿ ಅರ್ಥಮಾಡಿಕೊಂಡಿಲ್ಲದಿರಬಹುದು ಅಥವಾ ನಾನು ಹೇಳಿದ್ದರ ಅರ್ಥವನ್ನು ಅವರು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ ಎಂದು ಅವರು ಭಾವಿಸಿದರು. ಆದರೆ ನಾನು ಅವರಿಗೆ ನನ್ನ ಆಲೋಚನೆಗಳನ್ನು ವಿವರಿಸಿದಾಗ ಮತ್ತು ನಾನು ಅವುಗಳನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸಿದ್ದೇನೆ ಎಂದು ಅವರು ನೋಡಿದಾಗ, ಅವರು ಅವರ ವಿಶಿಷ್ಟವಾದ ಆ ಪೂರ್ಣ ದೃಢನಿಶ್ಚಯದಿಂದ ಅವುಗಳನ್ನು ವಿರೋಧಿಸಿದರು. ಅವರ ನಿರ್ಧಾರವು ಅತ್ಯಂತ ಸರಳವಾಗಿತ್ತು ಮತ್ತು ನನ್ನ ಸ್ವಂತ ನೈಸರ್ಗಿಕ ಅರ್ಹತೆಗಳು ನಿಜವಾಗಿಯೂ ಏನೆಂಬುದನ್ನು ಪರಿಗಣಿಸುವ ಮೂಲಕ ಅದರ ಹಾದಿಯಿಂದ ವಿಚಲಿತರಾಗಲು ಸಾಧ್ಯವಿಲ್ಲ. ಕಲಾವಿದ. ನಾನು ಬದುಕಿರುವವರೆಗೂ ಅಲ್ಲ, ಎಂದಿಗೂ ಅಲ್ಲ. ಮಗನು ತನ್ನ ಇತರ ಗುಣಗಳನ್ನು ಹೊಂದುವುದರ ಜೊತೆಗೆ ತಂದೆಯ ಕೆಲವು ಹಠಮಾರಿತನವನ್ನು ಆನುವಂಶಿಕವಾಗಿ ಪಡೆದಿದ್ದರಿಂದ ನನ್ನ ಉತ್ತರವು ಅಷ್ಟೇ ಶಕ್ತಿಯುತವಾಗಿತ್ತು. ಆದರೆ ಅದು ಸಂಪೂರ್ಣವಾಗಿ ವಿರುದ್ಧವಾದದ್ದನ್ನು ಹೇಳಿದೆ. ಆ ಸಮಯದಲ್ಲಿ ನಮ್ಮ ಹೋರಾಟವು ಸ್ಥಗಿತಗೊಂಡಿತು. ತಂದೆ ತನ್ನ "ಎಂದಿಗೂ" ಅನ್ನು ತ್ಯಜಿಸಲು ಸಿದ್ಧರಿರಲಿಲ್ಲ ಮತ್ತು ನಾನು ನನ್ನ "ಆದಾಗ್ಯೂ" ನಲ್ಲಿ ಹೆಚ್ಚು ದೃಢಪಟ್ಟೆ. ಸ್ವಾಭಾವಿಕವಾಗಿಯೇ ಪರಿಣಾಮವಾಗಿ ಪರಿಸ್ಥಿತಿ ಆಹ್ಲಾದಕರವಾಗಿರಲಿಲ್ಲ. ವೃದ್ಧ ಸಂಭಾವಿತ ವ್ಯಕ್ತಿ ತೀವ್ರವಾಗಿ ಸಿಟ್ಟಾಗಿದ್ದ ಮತ್ತು ನಾನು ನಿಜವಾಗಿಯೂ ಅವರನ್ನು ಪ್ರೀತಿಸುತ್ತಿದ್ದರೂ ನಾನು ಸಹ ಹಾಗೆಯೇ ಇದ್ದೆ. ಚಿತ್ರಕಲೆಯ ಕಲೆಯನ್ನು ವೃತ್ತಿಯಾಗಿ ತೆಗೆದುಕೊಳ್ಳುವ ಯಾವುದೇ ಆಶಯಗಳನ್ನು ಹೊಂದಲು ನನ್ನ ತಂದೆ ನನ್ನನ್ನು ನಿಷೇಧಿಸಿದರು. ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ನಾನು ಬೇರೆ ಏನನ್ನೂ ಅಧ್ಯಯನ ಮಾಡುವುದಿಲ್ಲ ಎಂದು ಘೋಷಿಸಿದೆ. ಅಂತಹ ಘೋಷಣೆಗಳೊಂದಿಗೆ ಪರಿಸ್ಥಿತಿ.